ಈ ಸಂದರ್ಭದಲ್ಲಿ ಇವತ್ತು ತರ್ತಾಗಿ ನಿಮ್ಮನ್ನು ಸಂಪರ್ಕ ಮಾಡತಕ್ಕಂಥದಕ್ಕೆ ಕಾರಣ ನಾವು ಕೊಪ್ಪ ಬೆಲೆ ಏರಿಕೆ ಆಗಬೇಕು ಬೆಂಬಲ ಬೆಲೆ ಹೆಚ್ಚಿಗೆ ಆಗಬೇಕು ಮತ್ತು ಅತಿ ತುರ್ತಾಗಿ ಕೊಪ್ರಿಯನ್ನು ಖರೀದಿ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸದನದ ಒಳಗೆ ಮತ್ತು ಒಳಗೆ ಕೇಂದ್ರ ಸರ್ಕಾರಕ್ಕೂ ಹೋಗಿ ಒತ್ತಡವನ್ನು ಏರಿ ಇವತ್ತು ಕೇಂದ್ರ ಸರ್ಕಾರ ಕೇವಲ ಇನ್ನೂರೈವತ್ತು ರೂಪಾಯಿಗಳನ್ನು ಜಾಸ್ತಿ ಮಾಡ್ತಿವಿರ್ತಕ್ಕಂಥ ಮಾತನ್ನು ಹೇಳಿದೆ ಅದನ್ನು ಸ್ವಾಗತಿಸೋಣ ಆದರೆ ನನ್ನ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ನೀವು ಕೊಪ್ಪೆಯನ್ನು ಇನ್ನೂರೈವತ್ತು ರೂಪಾಯಿ ಹೆಚ್ಚಿಸ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಅತಿ ತುರ್ತಾಗಿ ಕೊಪ್ಪರಿ ಖರೀದಿ ಕೇಂದ್ರಗಳನ್ನ ಪ್ರಾರಂಭಿಸಬೇಕು ಇಲ್ಲ ಅಂದ್ರೆ ಜನ ಸಂಕಷ್ಟಕ್ಕೆ ಸಿಗುತ್ತಾರೆ ಸಿಕ್ಕಿದ್ದಾರೆ ಕೊಪ್ಪರಿ ಎಲ್ಲ ಒಳ್ಳೆಯ ಪಾಲಾಗ್ತಾ ಇದೆ ಇಲ್ಲೂ ಒಂಥರ ಬ್ಲ್ಯಾಕ್ ಮೇಲ್ ಕೆಲಸ ಶುರುವಾಗುತ್ತೆ ಯಾರೋ ಜನ ಕೊಂಡ್ಕೊಂಡು ಇಟ್ಕೊಂಡು ಮನೆಯಲ್ಲಿ ಬಿಡುವಂಥ ಆತಂಕಕ್ಕೆ ಗುರಿಯಾಗುತ್ತೆ ಅದರಿಂದ ನೀವು ಅತಿ ತುರ್ತಾಗಿ ಕೊಬ್ಬರಿ ಕೇಂದ್ರವನ್ನು ತೆರೆಯಬೇಕು ನೀವು ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ನಾವು ಸ್ವಾಗತ ಮಾಡ್ತೇವೆ ಆದರೆ ವರ್ಷವಿಡೀ ಕೊಬ್ಬರಿಯನ್ನು ಸೀಸನ್ ಇರ್ತಕ್ಕಂಥ ಕೋ ಇರೋದ್ರಿಂದ ಬೆಳೆ ವರ್ಷ ಇಡೀ ಆ ಪಪ್ರಿಯನ್ನು ಖರೀದಿ ಕೇಂದ್ರನ ಚಾಲ್ತಿಯಲ್ಲಿ ಇಡಬೇಕು ಅಂತಕ್ಕಂಥದ್ದು ನಮ್ಮ ಎರಡನೇ ಬೇಡಿಕೆ ಈ ಬೇಡಿಕೆಯನ್ನು ದಯಮಾಡಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿ ಮಾಡ್ತೇನೆ ಮತ್ತು ನಾನು ರೈತರಿಗೆ ವಿನಂತಿ ಮಾಡ್ತಕ್ಕಂಥದ್ದು ಮುಂದಿನ ತಿಂಗಳು ಸೀಸನ್ ಪ್ರಕಾರ ತಗೊಳ್ಳೋದಾದ ಮುಂದಿನ ತಿಂಗಳು ಪೊಪ್ರಿ ಖರೀದಿ ಕೇಂದ್ರ ಪ್ರಾರಂಭಿಸಲೇಬೇಕು ಕಾನೂನು ಜನವರಿನಲ್ಲಿ ಪ್ರಾರಂಭ ಮಾಡ್ತಾರೆ ಆ ಸಂದರ್ಭದವರೆಗೆ ನೀವು ಕೊಪ್ಪರಿಗಳನ್ನು ಮಾರಾಟ ಮಾಡಿ ಕಳ್ಕಬೇಡಿ ಅಂತೇಳಿ ರೈತರಿಗೆ ಯಾರು ಕೊಪ್ಪರಿಗಳನ್ನು ಕಳ್ತಬೇಡಿ ಮಾರಾಟ ಮಾಡಿ ಕಳ್ಕಬೇಡಿ ಸ್ಟಾಕ್ ಇಟ್ಕೇಳಿ ಒಂದು ತಿಂಗಳುಗಳ ಕಾಲ ಸ್ಟಾಕ್ ಇಟ್ಕೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ತೇನೆ ಕಾರಣ ಹನ್ನೆರಡು ಸಾವಿರ ರೂಪಾಯಿ கேந்திர சரக்காரி ஃரரீதித்திக்கு வரத்த பப்பிரி ஃபரீதிக் வந்தே ஒன்றுவ சூப்பாயின சித்திராமர சர்க்க சஹாய் கொடுத்து இது அல்ல நமக்கு ஹதிமூறுவரு சூப்பாயி தர ஒவ்வொரு ரைத்திலே ஒன்று க்விண்டால் பப்பிரிக்கு சேர்த்து அதை யாரும் சத கொப்பிய மாராட்ட மாடி கைலிந்த கொப்பிரியான மாலன கழுக்கபேடி அந்தி நானும் கொப்பிரி பெழகார எல்லா ரைத்தாந்தவரே நான் மனுவிய மாதிரி இதொந்து சுதீன வை அதுக்கோஸ்க்கு காய்த்தக்க மனுவியக்கோஸ்கர நான் இவத்து சேரி இல்லது நம்ம முகாந்திர ஈ நாடின் ரைத்த கொப்பிரி பெழ ரைத்தினே நான் சினாய் பண்ணேன்